ತುಂಬಾ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಶಿವನ ಕರುಣೆಯಿಂದ ಭುವದಲ್ಲಿ ಹುಟ್ಟಿ ಬಂದ ಶಿವ ಶಿವ ಅನ್ನದಿದ್ದರೇನು ಫಲ?
ಶಿವನ ಕರುಣೆಯಿಂದ ಭುವದಲ್ಲಿ ಹುಟ್ಟಿ ಬಂದ ಶಿವ ಶಿವ ಅನ್ನದಿದ್ದರೇನು ಫಲ?
ಏ ಶಿವನ ಕರುಣೆಯಿಂದ ಭುವದಲ್ಲಿ ಹುಟ್ಟಿ ಬಂದ ಶಿವ ಶಿವ ಅನ್ನದಿದ್ದರೇನು ಫಲ?
ಏ ಸಾವಿರ ವರುಷ ಸಾಯದೆ ಬಾಳಿದರು ಸಂಸ್ಕಾರ ಇಲ್ಲದಿದ್ದರೇನು ಫಲ?
ನಾವು ಸಾವಿರ ವರುಷ ಸಾಯದೆ ಬಾಳಿದರೆ ಸಂಸ್ಕಾರ ಇಲ್ಲದಿದ್ದರೇನು ಫಲ?
ನಮ್ ದೇಶನ ಬಾಟ್ಲಿನ ಕೆಡಿಸೋದು ಹೋತಮ್ಮ.
ಹಾ.
ಮತ್ ನಮ್ಮ ಮುಂದ್ ತಂದು ಬಾಟ್ಲಿ ಇಡಾಕತ್ತಿ.
ಏ ನೀರ್ ನೋಡ್ರಿ, ಅವ್ ಬ್ಯಾರೆ ಅಲ್ಲ.
ಶಬಾಷ್.
ಎಲ್ಲೇ ಹೋಗ್ಬಿಡ್ತದ. ಸಾವಿರ ವರುಷ ಸಾಯದೆ ಬಾಳಿದರು ಸಂಸ್ಕಾರ ಇಲ್ಲದಿದ್ದರೇನು ಫಲ?
ಫಲ? ಸಾವಿರ ವರುಷ ಸಾಯದೆ ಬಾಳಿದರೆ ಸಂಸ್ಕಾರ ಇಲ್ಲದಿದ್ದರೇನು ಫಲ?
ಏ ಬುಟ್ಟಿ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಬುಟ್ಟಿ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಹೆಣ್ಣು ಕೊಟ್ಟು ಬೀಗರು ಬಂಗಾರ ಬೆಳ್ಳಿ ಕಾಟ ಟ್ರೆಜರಿ ವರದಕ್ಷಿಣ ಹಾಸಿಗೆ ಏನೆಲ್ಲ ಕೊಟ್ಟು ಅಡಿಗೆನೇ ಮಾಡಕ್ ಬಾರ್ದಂತ ಹುಡುಗಿ ಮದ್ವಿ ಮಾಡಿಕೊಟ್ರಂದ್ರ ಸಾವಿತನ ಹೊಟ್ಟಿಗಿನ ಸೆಗಣಿ ತಿನ್ನೋದೈತೇನ್ರಿ?
ಹೌದಲ್ರಿ. ಕೇಳಬೇಕಾದ ಮಾತ್ರ.
ಪುನೀತ.
ಬೀಗ್ರು ಏನು ಕೊಡುದು ಬೇಡ.
ಹೌದಲ್ರಿ.
ಅಡಿಗೆ ಮಾಡಿ ಹಾಕುವಂತ ಹುಡುಗಿ ಕೊಟ್ರ ಇನ್ನೇನೈತಿ ಜೀವನದೊಳಗ?
ಫಲ.
ಹಳೆ ಕಾಲದಾಗ ಕುಡ್ದು ಬಂದ ಗಂಡಗೂ ರೊಟ್ಟಿ ಕೊಡ್ತಿದ್ರ.
ಹಾ. ಮತ್ತೆ ಏನ್ ಮಾಡಕತ್ತಾರ್ರಿ?
ಈಗ ದುಡ್ದು ಬಂದ ಗಂಡಗ ರೊಟ್ಟಿ ಕೊಡುವಲ್ರ.
ಯಾಕಂತೀರಿ?
ಯಾಕಂದ್ರೆ ಈಗ ನಾವು ರೊಟ್ಟಿ ಮಾಡಕ್ ಬರೋಲ್ದಾಗಿದೆ.
ಹೌದಲ್ರಿ.
ಏ ಬುಟ್ಟಿ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಬಡ
ಬಟ್ಟೆ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಲೆಕ್ಕವಿಲ್ಲದ ಸಿರಿ ಸಂಪತ್ತಿದ್ದವರಿಗೆ ಮಕ್ಕಳಾಗದಿದ್ದರೇನು ಫಲ?
ಏ ಲೆಕ್ಕವಿಲ್ಲದ ಸಿರಿ ಸಂಪತ್ತಿದವರಿಗೆ ಮಕ್ಕಳಾಗದಿದ್ದರೇನು ಫಲ?
ಕಿಸೆ ತುಂಬ ರೊಕ್ಕ ಇರ್ತಾವ.
ಹೌದಲ್ರಿ.
ಎಲ್ಲಾರು ಕುಂತಾಗ ಒಂದ್ ನಾಲ್ಕನೇ ಬಿದ್ದು ಜನಲ್ ಅಂತಂದ್ರ ಹೊಳ್ಳಿ ನೋಡಿ ಬಿಡ್ತಾರೆ ಎಲ್ಲರೂ.
ರೊಕ್ಕದ ಆಸೆ ರೀ ಅದು.
ಯಾಕಂದ್ರ ಭಿಕ್ಷುಕರಿಗೂ ರೊಕ್ಕ ಬೇಕಾ?
ಬೇಕ ಬೇಕ್ರಿ.
ಪವಾಡ ಪುರುಷರಿಗೂ ರೊಕ್ಕ ಬೇಕಾ?
ಅದ್ರ ಮಗ ನಿಂತ.
ಆದ್ರ ಒಂದಿಷ್ಟು ಜನ ಹೆಂಗ್ ರೊಕ್ಕ ಗಳಿಸಿರ್ತಾರಂದ್ರ ಆನಂದ, ಹೆಂಗ್ ಗಳಿಸಿರ್ತಾರಂದ್ರ ರೊಕ್ಕ ಗಳಿಸೋ ಗದ್ದಲ್ದಾಗ ಮಕ್ಳು ಹಿಡಿದ ಮರ್ತು ಬಿಟ್ಟಿರ್ತಾನ.
ಹೆಂಗ್ ಗಳಿಸಿರ್ತಾರ್ರಿ? ಹಾ. ಬಾಳ ಮಂದಿ ಹಂಗೆ ಮಾಡ್ಯಾರ್ರಿ.
ಇನ್ನೂ ಒಂದಿಷ್ಟು ಮಂದಿಗೆ ಮದುವೆ ಆಗಿ ಅನ್ನೋ ಖಬರ ಇರುದಿಲ್ಲ.
ಶಬಾಷ್.
ಆ ನಮೂನಿ ರೊಕ್ಕದ ಮ್ಯಾಗ ರೊಕ್ಕ ಗಳಿಸುವಲ್ರಕ್ಕ. ಹಗಲೆಲ್ಲ ಚಿಂತೆ ಮಾಡ್ರಿ ರೊಕ್ಕದ ಬಗ್ಗೆ, ರಾತ್ರಿ ಮಾತ್ರ ಚಿಂತೆ ಮಾಡಕ್ ಹೋಗ್ಬೇಡ. ಯಾಕಂದ್ರೆ ರಾತ್ರಿನೂ ಅದನ್ನ ಮಾಡಿದ್ರಿ ಅಂದ್ರೆ ಮಕ್ಕಳಾಗೋದಿಲ್ಲ. ಮತ್ತು ಮಕ್ಕಳಾಗಲಿಲ್ಲ ಅಂತ ತಗೊಂಡ್ರಿ ಏನು ಮಾಡೋದೈತಿ? ಅದಕ್ಕೆ ಮದುವೆ ಆದವ್ರು ರೊಕ್ಕದ ಕಡೆಗೆ ಗಮನ ಕೊಡಕ್ ಹೋಗ್ಬೇಡ್ರಿ. ಒಂದಿಟ್ಟು ಹೆಂಡತಿ ಕಡೆ ಗಮನ ಕೊಡ್ರಿ, ಮಕ್ಕಳಾಗತ್ತಾವ. ಅದು ನೀವು ರೊಕ್ಕದ ಮ್ಯಾಗ ಆಸೆ ಇಟ್ಕೊಂಡು ಮಕ್ಕಳನ್ನ ಹಾಡಿದ್ರಿ ಅಂದ್ರೆ ದವಾಖಾನೆ ತಪ್ಪುದಿಲ್ಲ. ಮಕ್ಳು ಹುಟ್ಟಬೇಕು ಹೆಂಗ? ಸಂಗೊಳ್ಳಿ ರಾಯಣ್ಣ, ಸಿಂಧೂರ್ ಲಕ್ಷ್ಮಣ, ಛತ್ರಪತಿ ಶಿವಾಜಿ, ಕಿತ್ತೂರು ಚೆನ್ನಮ್ಮ, ಒಣಕೆ ಓಬವ್ವ, ಬೆಳವಡಿ ಮಲ್ಲಮ್ಮನಂತ ಮಕ್ಳು ಹುಟ್ಟಬೇಕು. ಹಂಗ ಮಕ್ಳು ಹುಟ್ಟಬೇಕಂದ್ರ ದೇವ್ರ ಕಡೆ ಗಮನ ಕೊಡ್ರಿ, ರೊಕ್ಕದ ಕಡೆ ಗಮನ ಕೊಡೋಕ್ ಹೋಗ್ಬೇಡ. ಏ ಬುಟ್ಟಿ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಬುಟ್ಟಿ ತುಂಬ ಬಂಗಾರ ತಂದರು ಹೆಂಡತಿ ರೊಟ್ಟಿ ಮಾಡದಿದ್ದರೇನು ಫಲ?
ಏ ಲೆಕ್ಕವಿಲ್ಲದ ಸಿರಿ ಸಂಪತ್ತಿದ್ದವರಿಗೆ ಮಕ್ಕಳಾಗದಿದ್ದರೇನು ಫಲ?
ಏ ಲೆಕ್ಕವಿಲ್ಲದ ಸಿರಿ ಸಂಪತ್ತಿದವರಿಗೆ ಮಕ್ಕಳಾಗದಿದ್ದರೇನು ಫಲ?
ಏ ಗುಡ್ಡದಷ್ಟು ಗಳಿಸಿ ಗೂಡ ಹಾಕಿದರು ತಾಟ ಮಕ್ಕಳು ಹುಟ್ಟಿದರೇನು ಫಲ?
ಏ ಗುಡ್ಡದಷ್ಟು ಗಸಿಗೂಡ ಹಾಕಿದರು ದಡ್ಡ ಮಕ್ಕಳು ಹುಟ್ಟಿದರೇನು ಫಲ?
ಏ ಹೆದರಲಾರದ ಹೆಂಡತಿ ಇದರ ಬೇಯುವ ಸೊಸಿ ಒದರ್ಯಾಡು ತಾಯಿ ಇದ್ದೇನು ಫಲ?
ಏ ಹೆದರಲಾರದ ಹೆಂಡತಿ ಇದರ ಬೈಯುವ ಸೊಸಿ ಒದರಾಡು ತಾಯಿ ಇದ್ದರೇನು ಫಲ?
ಹಳೆ ಕಾಲದಾಗ 95 ವರ್ಷದ ಮುದುಕಿಗೆ 90 ವರ್ಷದ ಮುದುಕಿ ಹೆದರ್ತಿದ್ಲ.
ನಿಮ್ಮ ಕಾಲದಾಗ್ರಿ ಅದು.
ಎದರ್ತಿದ್ರಲ್ರಿ?
ಈಗ ಮದುವೆ ಆಗಿ 3 ತಿಂಗಳಾಗಿರ್ಬೇಕು, ಹೆಂಡತಿ ಗಂಡಗೆ ಹೆದರಂಗೇ ಇಲ್ಲ.
ಯಾಕಂತೀರಿ?
ಮನ್ಯಾಗ ಇಲಿಗೆ ಬೆಕ್ಕಿಗೆ ಜ್ವಾಂಡಿಗ್ಯಾಕ ಹೆದರ್ತಾರ ಹೆಣ್ಮಕ್ಳು, ಗಂಡಗೆ ಹೆದರಂಗಿಲ್ಲ.
ಯಾಕಂತೀರಿ?
ಯಾಕೆ ಇಲಿಗೆ ಬೆಕ್ಕಿಗೆ ಜ್ವಾಂಡಿಗ್ಯಾಕ ಹೆದರ್ತಾರ ಅಂದ್ರೆ ಅವಕ್ಕೆಲ್ಲ ಉದ್ದುದ್ದನ್ನು ಮೀಸಿರ್ತಾವ, ಅದಕ್ಕೆ ಹೆದರ್ತಾರ ಅವು.
ಹಾ.
ಇವು ಪಾಪ ಇದ್ದ ಮೀಸಿ ದಬ್ಬ ಹಾಕೊಂಡ ಸಿನಿಮಾ ನೋಡಿ ಕ್ರಿಕೆಟ್ ನೋಡಿ ಇದ್ದ ಮೀಸಿ ದಬ್ಬ ಹಾಕೊಂಡ್ಬಿಟ್ಟಿರ್ತ. ಅದ್ರಾಗ ಒಂದಿಷ್ಟು ಮಂದಿ ಮೀಸಿ ಬಿಡ್ಬೇಕಂತ ಇಲ್ಲಿ ಎಷ್ಟೋ ಬಿಟ್ಟಿರ್ತಾರ, ಸಿಂಬಳಿ ಗಿಂಬಳಿ ಬಂದ ಅಲ್ಲೇ ನಿಂದಿರ್ಲಿ ಅಂತೇಳಿ. ಹಂಗಲ್ಲ, ಯಾಕೆ ಹೆಣ್ಮಕ್ಳು ಹೆದರ್ತಿದ್ರ? ಕ್ವಾರ್ ಮೀಸಿ, ಕೊಕ್ಕರ್ ಮೀಸಿ, ಕಲ್ಲಿ ಮೀಸಿ ಬಿಡ್ತಿದ್ರು ಹಿರಿಯರು. ಮೀಸಿ ಮ್ಯಾಗ ಕೈ ಹಾಕಿರಂದ್ರೆ ಹೇಳ್ತಿದ್ರು ಅವ್ರು, ಮಾತಂದ್ರ ಮಾತಾ, ಇಲ್ಲಾಂದ್ರೆ ಅರ್ಧ ಮೀಸಿ ಬೋಳಿಸ್ತೇನೆ ಅಂತಿದ್ರು. ಈಗಿನವ್ರು 10 ಸಲ ಅಂದ್ರು ಏನೋ ನಡೀತೈತೆ, ಯಾಕಂದ್ರೆ ಮೀಸಿನೇ ಇರಂಗಿಲ್ಲ. ಇರ್ಲಿ, ಗಣಮಕ್ಳಾಗಿ ಹುಟ್ಟಿದ ಮೇಲೆ ಮುಖದ ಮೇಲೆ ಗಡ್ಡ ಬಿಡುವಷ್ಟು ಧೈರ್ಯ ಇಲ್ಲ ಅಂದ್ರು ಮೀಸಿ ಬಿಡಬೇಕು. ಯಾಕಂದ್ರ ಮುಂಜಾನೆ ಹೇಳುತ್ತಲೆ ಕನ್ನಡಿ ಒಳಗೆ ಮುಖ ನೋಡುತ್ತಲೆ ಮುಖದ ಮೇಲೆ ಮೀಸಿದ್ದು ಅಂದ್ರೆ ಗಂಡಸ್ ಅನ್ನೋದು ಗೊತ್ತಾಕೈತಿ. ಗಂಡಸ್ ಅನ್ನೋದು ಗೊತ್ತಾತಂದ್ರೆ ಹೆಂಗ ಬಾಳ್ವೆ ಮಾಡ್ಬೇಕು ಅನ್ನೋದು ಗೊತ್ತಾಕೈತಿ. ಇದ ಹಾಡ ಮೊನ್ನೆ ಜಮಖಂಡ್ಯಾಗ ಹಾಡಾಕತ್ತಿದ್ ನೀವು ಬೆದ್ದವಣ, ಮೀಸಿ ಬಿಡುದೇನ್ ದೊಡ್ಡ ತಾಕತ್ತಲ್ರಿ, ಹೆಂಡತಿನ ಬಡದು ಬಗ್ಸುದ್ ಗಂಡಸ್ತನ ಅಂದವ.
ಏನಂದ್ರಿ? ಹಾ.
ಏ ಮಿಕ್ಕಿದವ್ರು ಅದಾರಿಪ್ಪ ಆ ಕಡೆ.
ನಾನಂದ್ಯಾ, ಹೆಂಡತಿನ ಬಡಿಯೋದೇನ್ ದೊಡ್ಡ ಗಂಡಸ್ತನ ಅಲ್ಲ ತಮ್ಮ, ಆಕಿ ಪಾಪ ಹೆಣ್ಮಳು ನಿನಕಿಂತ 3-4 ವರ್ಷ ಸಣ್ಣಾಕಿ, ನಿನಕಿಂತ ಕಸು ಕಡಿಮೆ ಇರ್ತೈತಿ, ಅದೇನ್ ದೊಡ್ಡ ಗಂಡಸ್ತನ ಅಲ್ಲ. ಆದ್ರೆ ಮದುವೆ ಆದ್ರಿಗೆ ಒಂದು ಗಂಡಸ್ತನ ಐತಿ ತಿಳ್ಕೊ ಅಂದೆ ನಾನು. ಏನ ಅಂದವ, ಮದುವೆ ಆದ ಮೇಲೆ ಹೆಂಡತಿ ಜೀವನ ಪೂರ್ತಿ ಇನ್ನೊಬ್ಬರ ಮನೆಗೆ ಹೋಗಿ ಹಿಟ್ಟು ತಂದು ರೊಟ್ಟಿ ಮಾಡಿರಬಾರ್ದು, ಮತ್ತೊಬ್ಬರ ಮನೆಗೆ ಹೋಗಿ ಕಾಳು ತಂದು ಕೂಳು ಮಾಡಿರಬಾರ್ದು, ಇನ್ನೊಬ್ಬರ ಮನೆಗೆ ಹೋಗಿ ರೊಕ್ಕ ತಂದು ಸಂತಿ ಮಾಡಿರಬಾರ್ದು. ಹಂಗ ದುಡಿ, ಅದು ಗಂಡಸ್ತನ ಅಂತ. ಹೆಂಡತಿ ರೊಕ್ಕದ ಬದುಕುದು ಏನ್ ದೊಡ್ಡ ಗಂಡಸ್ತನ ಅಲ್ಲ ಅದು. ಏ ಹೆದರಲಾರದ ಹೆಂಡತಿ ಇದರ ಬೇಯುವ ಸೊಸಿ ಒದರ್ಯಾಡು ತಾಯಿ ಇದ್ದೇನು.
ಏ ಹೆದರಲಾರದ ಹೆಂಡತಿ ಇದರ ಬೈಯುವ ಸೊಸಿ ಒದರ್ಯಾಡು ತಾಯಿ ಇದ್ದೇನು ಫಲ?
ಹೆಂಡತಿ ಇದ್ರ ಬೈಯುವ ಸೊಸಿ ಒದರಾಡು ತಾಯಿ
ಏ ಒಡ್ಡು ಇಲ್ಲದ ಹೊಲ ದಡ್ಡರಿರುವ ಮಣಿ ಗೊಡ್ಡು ದನಗಳಿದ್ದೇನು ಫಲ.
ಏ ಒಡ್ಡು ಇಲ್ಲದ ಹೊಲದ ಇರುವ ಮನೆ ಬಡ್ಡಾದನಗಳಿದ್ರೇನು ಫಲ?
ಏ ಮೂರೂರ ಗೌಡಿದ್ರು ಮುಪ್ಪಿನ ಕಾಲಕ್ಕ ಮಡದಿ ಇಲ್ಲದಿದ್ದರೇನು ಫಲ?
ಏ ಮೂರೂರ ಗೌಡಿದ್ರು ಮುಪ್ಪಿನ ಕಾಲಕ ಮಡದಿ ಇಲ್ಲದಿದ್ದರೇನು ಫಲ?
ಏ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಹೊಳೆಯಲ್ಲಿ ಮಳೆಯಾಗೇನು ಫಲ?
ಏ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಹೊಳೆಯಲ್ಲಿ ಮಳೆಯಾದರೇನು ಫಲ?
ಏ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಕಡಲಲ್ಲಿ ಮಳೆಯಾಗೇನು ಫಲ?
ಏ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಕಡಲಲ್ಲಿ ಮಳೆಯಾದರೇನು ಫಲ?
ಮಳಿ ಭೂಮ್ಯಾಗ ಆಗ್ಬೇಕು, ಸಮುದ್ರದಾಗ ಅಲ್ಲ.
ಆಗ್ಬೇಕಲ್ರಿ. ಹಾ.
ಉಪ್ಪಾಗಿ ಹಾಳಾಗಿ ಹೋಗ್ತೈತಿ.
ಹೌದ್.
ಹೊಳ್ಯಾಗ ಮಳೆ ಆತಂದ್ರ ಅದು ನೆಟ್ಟ ಸಮುದ್ರ ಕೂಡಿ ಉಪ್ಪಾಗಿ ಹಾಳಾಗ್ತೈತಿ. ಭೂಮ್ಯಾಗ ಮಳೆ ಆಗೋದು ಹೆಂಗಂದ್ರ, ಅಕ್ಕಪಕ್ಕದ ಮನೆಯೊಳಗೆ ಅನಾಥ ಮಕ್ಕಳು, ವಿಧವೆಯರು, ವಿಶೇಷ ಚೇತನರು, ಶಕ್ತಿ ಇಲ್ದಂಥವ್ರು, ಶ್ರಮಿಕಿದ್ರು ಜೀವನ ಮಾಡಕ್ ಗುದ್ದಾಡ್ತಿರ್ತಾರಲ್ಲ, ಒದ್ದಾಡ್ತಿರ್ತಾರಲ್ಲ, ಅಂಥವ್ರಿಗೆ ಸಹಾಯ ಮಾಡಿದ್ರ ಅದು ಭೂಮ್ಯಾಗ ಮಳೆ ಆದಂಗ. ಸಾವುಕಾರಕ್ಕೆ ಹೆಚ್ಚಾಗೈತೆ ಅಂತೇಳಿ ದೊಡ್ಡ ದೊಡ್ಡ ದೇವ್ರು ಹುಡ್ಕೊಂಡು ತಲೆ ಬೋಳಸ್ಕೊಂಡು, ಗಡ್ಡ ಬೋಳ್ಸ್ಕೊಂಡು, ಮೀಸಿ ಬೋಳ್ಸ್ಕೊಂಡು ಇದ್ದದೆಲ್ಲ ಹಾಕಿ ಬರ್ತಿರಲ್ಲ, ಅದು ಸಮುದ್ರದಾಗ ಮಳೆಯಾಗಿ ಉಪ್ಪಾದಂಗ. ದೇವ್ರಿಗೇನ್ರ ರೊಕ್ಕ ಅವಶ್ಯ ಐತೇನ್ರಿ? ಅದಕ್ಕಾಗಿ ದೇವ್ರಿಗೆ ಮುಟ್ಬೇಕಂದ್ರ ಅಂಗವಿಕಲರಿಗೆ ಕೊಡ್ರಿ, ವಿಧವೆಯರಿಗೆ ಕೊಡ್ರಿ, ಅನಾಥ ಮಕ್ಕಳಿಗೆ ಕೊಡ್ರಿ, ನೆಟ್ಟಗೆ ಹೋಗಿ ದೇವ್ರಿಗೆ ಮುಟ್ಲಿಲ್ಲ ನಾನು ಕೇಳ್ರಿ. ಅದಕ್ಕಾಗಿ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಹೊಳೆಯಲ್ಲಿ ಮಳೆಯಾಗೇನು ಫಲ?
ಏ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಹೊಳೆಯಲ್ಲಿ ಮಳೆಯಾದರೇನು ಫಲ?
ದೇವ್ರಿಗೆ ಏನಾರ ನಿಮಗ್ ಕೊಡ್ಬೇಕನ್ನೋ ಶಕ್ತಿ ಇತ್ತಂದ್ರ ಪೂಜಾರಿ ಕೊಡ್ತಿದ್ದವ. ಪೂಜಾರಿ ದೇವ್ರು ಕೊಡುದಿಲ್ಲ ಅಂತೇಳಿ ನಿಮ್ಮ ದಾರಿ ಹಾಕೊಂಡು ಮಂಗಳಾರತಿ ನಿಮ್ಮ ಕಡೆ ಮಕ ಮಾಡ್ಕೊಂಡು ದೇವ್ರ ಕಡೆ ದುಬ್ಬ ಮಾಡ್ಕೊಂಡು ನಿಂತಿರ್ತಾನವ. ಪೂಜಾರಿಗೆ ಕೊಡ್ತಕ್ಕಂಥ ಶಕ್ತಿ ಇಲ್ಲ ಅಂತ ದೇವ್ರಿಗೆ ನೀವು ಹೋಗಿ ಬೇಡ್ತೀರಂದ್ರ ಅದಕ್ಕಾಗಿ ಅದು ಪುಣ್ಯ ಹತ್ತು ದಾರಿ ಅಲ್ಲ. ಪುಣ್ಯ ಹತ್ತಬೇಕಂದ್ರೆ ಇದೇ ದಾರಿ ಯಾವುದು? ಅನಾಥರು, ಅಂಗವಿಕಲರು, ವಿಧವೆಯರು, ಶ್ರಮಿಕರು, ಬಡವರಿಗೆ ಕೊಟ್ರೆ ಮಾತ್ರ, ಅಶಕ್ತರಿಗೆ ಕೊಟ್ರೆ ಮಾತ್ರ ಅಂತಂದು ಮುಂದೆ ಹಾಡಿಗೆ ಬರೋಣ.
ಸಾರ್ಥಕ ಆಕೈತ್ರಿ. ಹೌದ್ ಹೌದು.
ಏ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಹೊಳೆಯಲ್ಲಿ ಮಳೆಯಾಗೇನು ಫಲ?
ಇಲ್ಲಿ ಬೆಳೆದ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗುವಾಗ ಹೊಳೆಯಲ್ಲಿ ಮಳೆಯಾದರೇನು ಫಲ?
ಏ ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡದ ಅನ್ನ ಉಂಡು ಕನ್ನಡ ನುಡಿಯದಿದ್ದರೇನು ಫಲ?
ಅಯ್ಯೇ ಕನ್ನಡ ನಾಡಲುಟ್ಟಿ ಕನ್ನಡ ಅನ್ನ ತಿಂದು ಕನ್ನಡ ನುಡಿದಿದ್ದರೇನು ಫಲ?
ಏ ತಾಯಿ ಹಾಲ ಕುಡಿದ ಮ್ಯಾಲ ನ್ಯಾಯದಿಂದ ಬಾಳ್ಬೇಕು, ನಾಯಿ ಹೆಂಗ ಬದುಕಿದ್ದೇನು ಫಲ?
ಏ ತಾಯಿ ಹಾಲ ಕುಡಿದ ಮ್ಯಾಲ ನ್ಯಾಯದಿಂದ ಬಾಳ್ಬೇಕು, ನಾಯಿ ಹಂಗ ಬದುಕಿದ್ರೇನು ಫಲ?
ಏ ಅರುವಿಲಿ ಅರುವಿಲಿ, ಏ ಅರುವಿಲಿ ಬಾಳುತ್ತ ಔರಾದ ಮಾಳಿಂಗರಾಯ್ಗ ಅನುದಿನ ದುಡಿಯದಿದ್ದರೇನು ಫಲ?
ಅಯ್ಯೇ ಅರುವಿಲಿ ದುಡಿಯುತ್ತ
ಆಡುವ ಅವರ ಹುಡುಗರ ಆಡ ಮಣಿಗೋಗಿ ಮರೆತಲ್ಲೇನು ಫಲ?
ಏ ಮುದ್ದು ಕವಿ ಸಿದ್ದು ಮೋಟೇನ ಹಾಡ ಎದ್ದು ಹೋಗಿ ಮರೆತಲ್ಲೇನೋ
ಫಲ. ಏ ಮುದ್ದು ಬಾಲ ಕವಿ ಸಿದ್ದು ಮೋಟೆರ ಹಾಡ ಎದ್ದು ಹೋಗಿ ಮರತಲ್ಲೇನು ಫಲ.
ಇನ್ನೊಂದು 5 ನಿಮಿಷ ಕೊಡ್ರಿ, ಏನ್ ಸಾಕ್ರಿ? ಆಯ್ತು. ಅಭಿನಂದನೆಗಳು. ಒಂದು 3-4 ನಿಮಿಷನಾಗ ಒಂದು ಹಾಡ್ತೀನಿ. ದಯವಿಟ್ಟು ಎಲ್ಲರೂ ಕಲಾವಿದರ. ಹಾಂ ಸರ್, ಆಯ್ತು ಆಯ್ತು.